ಗುಟ್ಟೆಪಾಳ್ಯದಲ್ಲಿ ಪ್ರತ್ಯಕ್ಷವಾದ ಚಿರತೆ. ಹೌದು, ನೆಲಮಂಗಲ ತಾಲೂಕು ರೈಲ್ವೆಗೊಲ್ಲಹಳ್ಳಿ ಸಮೀಪದ ಗುಟ್ಟೆಪಾಳ್ಯ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು, ವೃದ್ಧ ದಂಪತಿಗಳಿಗೆ ಸೇರಿದ ಹಸುವನ್ನು ತಿಂದಿದೆ. ಬಡ ವೃದ್ಧ ರೈತರ ಹಸು ತಿಂದ ಚಿರತೆ, ಗ್ರಾಮಸ್ಥರಲ್ಲಿ ಮನೆ ಮಾಡಿದ ಆತಂಕ. ಗ್ರಾಮದಲ್ಲಿ ಹೆಂಗಸರು ಮಕ್ಕಳು ಓಡಾಡಲು ಭಯಭೀತಿಗೊಂಡಿದ್ದಾರೆ. ಚಿರತೆಯನ್ನು ಬೇಗ ಹಿಡಿದು ಬಂಧಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಿದ ಗ್ರಾಮಸ್ಥರು. ಪರಿಸರ ವಿನಾಶದಿಂದಲೇ ಕಾಡು ಪ್ರಾಣಿಗಳು ಗ್ರಾಮಗಳಿಗೆ ನುಗ್ಗುತ್ತಿವೆ. ಕಾಡನ್ನು ಸಂರಕ್ಷಿಸಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯವಾಗಿದ್ದು, ಮರಗಳನ್ನು ಕಡೆದು ಅರಣ್ಯವನ್ನು ಧ್ವಂಸ ಮಾಡುತ್ತಿರುವುದು ಇಷ್ಟೆಲ್ಲ ಅವಘಡಗಳಿಗೆ ಕಾರಣವೆಂದು ಗ್ರಾಮಸ್ಥರಾದ ರಮೇಶ್ ಎಂ ತಿಳಿಸಿದರು.
ಗುಟ್ಟೆಪಾಳ್ಯದಲ್ಲಿ ಸುತ್ತಮುತ್ತಲಿನಲ್ಲಿ ಚಿರತೆ ಓಡಾಡುತ್ತಿದೆ. ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಬಂಧಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಜನ ನೆಮ್ಮದಿಯಾಗಿ ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಈಗಾಗಲೇ ಸಿದ್ಧಗಂಗಪ್ಪ ತೋಟದಲ್ಲಿ ಹಸು ಕೊಂದು ಚಿರತೆ ಆಲ್ರೆಡಿ ತಿಂದಿದೆ. ಆದಷ್ಟು ಬೇಗ ಅರಣ್ಯ ಅರಣ್ಯ ಇಲಾಖೆಯವರು ಇದನ್ನು ಹಿಡಿಯಬೇಕೆಂದು ತಮ್ಮಲ್ಲಿ ಕೋರುತ್ತಿದ್ದೇನೆ. ರಮೇಶ್, ಗುಟ್ಟೆಪಾಳ್ಯ.